ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಒಡಗೆರೆ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಚಾಮರಾಜನಗರ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ ಮುಖಂಡ ಡಿ ಎನ್ ನಟರಾಜು ಅವರ ಪುತ್ರನ ಹುಟ್ಟುಹಬ್ಬದ ಆಚರಣೆಯ ಪ್ರಯುಕ್ತ ಆಪ್ತ ಬೆಂಬಲಿಗರು ಕೂಟವನ್ನು ಏರ್ಪಡಿಸಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಡಿ ಎನ್ ನಟರಾಜು ಅವರ ಆಪ್ತ ಬೆಂಬಲಿಗರನ್ನು ಮುಖಂಡರುಗಳನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಆಹ್ವಾನಿಸಲಾಗಿತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಡಿ ನಟರಾಜು ಅವರ ಆಪ್ತ ಬೆಂಬಲಿಗರು ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರುಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಗಾಯಕೋಜಿ ಅಭಿವೃದ್ಧಿ ಶೈಲಿಕಾರ ಸನ್ಮಾನ್ಯ ದ್ರೋಣ ದ್ರೋನಾಯಣವರು ಕಾಲ ಆದ ನಂತರ ಮತ್ತೊಮ್ಮೆ ಇನ್ನೊಬ್ಬರು ಸ್ಥಾನ ತುಂಬುವಂಥ ವ್ಯಕ್ತಿ ಹುಡುಕಾಟದಲ್ಲಿದ್ದಾಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಚಿನನಾಯಕರಾದ ಸಾಮಾನ್ಯ ಕುಟುಂಬದಿಂದ ಬಂದಂಥ ಎ ಎನ್ ನಟರಾಜ್ ಅವರು ನಮಗೆ ಆ ಸ್ಥಾನವನ್ನು ತುಂಬ್ತಾರೆ ಅಂತ ಒಂದು ಎಲ್ಲ ಒಂದು ಆಶಾಭಾವನೆ ಮೂಡ್ತು ಆಗ ಅವ್ರನ್ನ ನಾವು ಕರೆದು ಎಲ್ಲರೂ ಒಂದು ಕಡೆ ಜನ ಸೇರಿಸಿ ಅವ್ರ ಹತ್ರ ಮಾತಾಡಿ ಈ ಬ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡದೇ ಆದರೆ ನಾವೆಲ್ಲ ಯುವಕರ ಕೂಬಣೆಯಾಗಿರುವ ಜೆ ನಟರಾಜ್ ಎನ್ ನಟರಾಜ್ ಅವ್ರನ್ನ ಗೆಲ್ಲಿಸುವಂಥ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಆಗಲೇ ಹಗಲಿರುಳು ಎಲ್ಲ ಜನಗಳ ಜೊತೆಲೂ ಕೂಡ ಸಂಪರ್ಕ ಇಟ್ಕೊಂಡು ಪ್ರತಿಯೊಂದು ಹಳ್ಳಿಗಳಲ್ಲೂ ಭೇಟಿ ಮಾಡಿ ಯಾವುದೇ ಕಷ್ಟ ಸುಖಲು ಭಾಗಿಯಾಗಿ ಎಲ್ಲರ ಜನಮನ್ನಣೆಯನ್ನು ಕಳಿಸ್ತಾ ಇದ್ದಾರೆ ಅವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಈ ಭಾಗದಲ್ಲಿ ಕಾಲ ಕೆಲಸಗಳನ್ನು ಮಾಡಿಕೊಂಡು ಓಡಾಡ್ತಾ ಇದ್ದಾರೆ ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಮಾಡಿ ಅವ್ರಿಗೆ ಟಿಕೆಟ್ನ ಘೋಷಣಿಯನ್ನು ಮಾಡಿದ್ರೆ ಈ ಭಾಗದಲ್ಲಿ ಅವ್ರನ್ನ ಗೆಲ್ಲಿಸುವಂಥ ಕೆಲಸವನ್ನು ನಾವೆಲ್ಲ ಸಂಘಟನೆಗಳ ಮಾಡಿ ಕಾರ್ಯಕರ್ತರಾಗಿ ನಾವೆಲ್ಲ ಕೆಲಸವನ್ನು ಮಾಡ್ತೀವಿ ನಾನು ನಾಗರಾಜು ಮುಖ್ಯಮಣೆ ತಾಲೂಕ್ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಲವೇ ದಿನಗಳಲ್ಲಿ ನಾನು ಪ್ರಬಲವಾಗಿ ಕೇಳ್ತಾ ಇದ್ದೀನಿ ಅದು ನೆಕ್ಸ್ಟ್ ವಿಚಾರ ವಿದ್ಯಾರ್ಥಿ ಜೀವನದಿಂದ ನನ್ನ ಸಾವಿರದಿಂದ ಸ್ಟಾರ್ಟ್ ಆಯಿತು ವಿದ್ಯಾರ್ಥಿ ಸಂದರ್ಭದಲ್ಲಿ ಒಬ್ಬ ಆಧರಿಸ್ರು ಅವರ ವಿರುದ್ಧ ಪ್ರತಿಭಟನೆ ನೀಡಿದಂತ ನನಗೆ ಪೊಲೀಸರಿಂದ ಒಂದು ಒಂದು ಪಣವನ್ನು ಕೊಟ್ಟು ರಾಜ್ಯಾದ್ಯಂತ ಬಾಬಾ ಸಾಹೇಬ್ರ ಇವತ್ತು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಅವರು ಹಲವಾರು ರೈತ ನಾಯಕರು ಕಾಲೇಜು ಕ್ಷೇತ್ರದಿಂದ ಕಡೆ ತಿಳಿಸಿ ನನಗೆ ಆಶೀರ್ವಾದವನ್ನು ಮಾಡ್ತಾರೆ ಅಲ್ಲಿ ನಾನು ಸನ್ಮಾನ್ಯ ರಾವ್ ರಾಮಚಂದ್ರಗೌಡ ಬಿಜೆಪಿಯ ಅವತ್ತಿನ ಮಂತ್ರಿ ಆಗಿರ್ತಕ್ಕಂಥ ರಾಮಚಂದ್ರಗೌಡ ಅದಾದ ನಂತರ ಮತ್ತೆ ಬರ್ತಾ ಹಚ್ಚಿ ನನಗೆ ಪ್ರಬುದ್ಧತೆ ಇರಲ್ಲ ಇಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಬಲವಾಗಿ ಹೋರಾಟ ಮಾಡಿದ್ರೆ ಆದ್ರೆ ನಮ್ಮ ಹಿರಿಯರಾದಂತಹ ಜಯಣ್ಣ ಅವರ ಅವತ್ತು ನಮ್ಮ ಹೈಕಮಾಂಡ್ ಜಯಣ್ಣ ಅವರಿಗೆ ಹಿಡಿಯಲಿದ್ದಾರಪ್ಪ ನೀನು ಊಟ ಇದೆಯಾ ನಿನ್ಗೆ ಅವಕಾಶ ಬರುತ್ತೆ ಅಂತ ಹೇಳಿ ಅಲ್ಲೂ ಕೂಡ ನನಗೆ ಅವಕಾಶ ಸಿಕ್ಕದಂತ ಸಂದರ್ಭದಲ್ಲಿ ನಾನು ಅಲ್ಲಿಂದ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಗೆ ಗೊತ್ತಿದೆ ನನ್ನ ಇಲ್ಲಿಂದ ಬೆಂಗಳೂರವರೆಗೂ ಬೆಂಗಳೂರಿಂದ ಇಲ್ಲಿವರೆಗೂ ಗುಂಡುಕಟ್ಟೆವರೆಗೂ ನನ್ನದೇ ಬ್ಯಾನರು ನನ್ನದೇ ಬಹುತ ಕಟ್ಟು ಬಂದಿದ್ರೆ ಬಂದಿಲ್ಲ ನಿಮ್ಗೆ ಗೊತ್ತಿದೆಯಾ ನಾನು ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷಿದರೆ ಎರಡ್ ಹದಿನೆಂಟರಲ್ಲಿ ಕೂಡ ಆದರೆ ನಮ್ಮ ಹೈಕಮಾಂಡ್ ಸರ್ಮಾನ್ಯ ನಮ್ಮ ಇವತ್ತಿನ ನನ್ನ ನೆಚ್ಚಿನ ಅಣ್ಣನಾದಂತ ಕೃಷ್ಣಮೂರ್ತಿ ಅವರಿಗೆ ಟಿಕೆಟ್ ನೀಡಿ ಅವತ್ತು ಕೂಡ ನಮ್ಮ ಅವೈಜ್ಞಾನಿಕವಾದಂತಹ ಒಂದು ವ್ಯತ್ಯಾಸಗಳು ಅವತ್ತು ಅವರನ್ನು ಸೋಲವಾಗಿ ಆಗುತ್ತೆ ಆದ್ರೆ ಎರಡ್ ಸಾವಿರದ ಮೂರು ದೇವರು ದಯ ದೇವರಿಂದ ಅವರು ಗೆದ್ದು ನಮ್ಮ ಶಾಸಕರಾಗಿದ್ದಾರೆ ಇವತ್ತು ಎಂಟಿ ಎಲೆಕ್ಷನ್ ಬಂದಿದೆ ಯುವಕರ ಪ್ರತಿನಿಧಿಯಾಗಿ ಮಹಿಳೆಯರ ಪ್ರತಿನಿಧಿಯಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಪ್ರಗತಿಗೆ ಪೂರಕವಾಗಿ ಸರ್ವತೋಮುಖ ಅಭಿವೃದ್ಧಿಯಾಗಿ ನಾನು ಒಬ್ಬ ಬಡವನ ಮಗ ನನಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ ಯಾರು ನನ್ನ ತಂದೆ ತಾಯಿ ಯಾರು ರಾಜಕೀಯ ಇಲ್ಲ ಆದ್ರೆ ಇವತ್ತು ನಾನು ಒಬ್ಬ ಬಡವನ ಮಗನಾಗಿ ಪಕ್ಷವನ್ನು ಕಟ್ಟಿ ಪ್ರಮುಖ ಸ್ಥಾನವನ್ನು ವಹಿಸಿದ್ದೇನೆ ಅಂತ ಒಬ್ಬ ಯುವಕರಿಗೆ ಇವತ್ತು ಟಿಕೆಟ್ ನೀಡಿದ್ರೆ ಇವತ್ತು ಟಿಕೆಟ್ ನೀಡಿದ್ರೆ ಚಾಮರಾಜನಗರದಲ್ಲಿ ಇವತ್ತು ಇತಿಹಾಸ ಕ್ರಿಯೇಟ್ ಇತಿಹಾಸ ಕ್ರಿಯೇಟ್ ಆಗಿದೆ ನಾನು ಚಾಮರಾಜನಗರ ಆಸ್ಪತ್ರೆ ಟಿಕೆಟ್ ನೀಡುವುದರ ಮೂಲಕ ಚಾಮರಾಜನಗರ ಜಿಲ್ಲೆಗೆ ಡಾಕ್ಟರ್ ವಾದವ ಪ್ರಸಾದ್ ಸಾಹೇಬ್